Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದೊಂದು ದಿನ Satish Jarkiholi CM ಆಗೇ ಆಗ್ತಾರೆ. ಬಾಗಲಕೋಟೆಯ ಮುಧೋಳದಲ್ಲಿ ಸಚಿವ ತಿಮ್ಮಾಪುರ ಭವಿಷ್ಯವನ್ನ ನೋಡ್ದಿರೋದು. ಕಾರ್ಯಕ್ರಮದ ವೇದಿಕೆಯಲ್ಲಿರುವ ನನ್ನ ನಾಯಕ, ಮುಂದಿನ ಎಲ್ಲರ ನಿರೀಕ್ಷೆಯಲ್ಲಿ ಇರುವಂತಹ ಮುಖ್ಯಮಂತ್ರಿ. ಕಾರ್ಯಕ್ರಮದಲ್ಲಿ ಭಾಷಣ ಮಾಡುವ ವೇಳೆ ತಿಮ್ಮಾಪುರ ಹೇಳಿಕೆ ನೀಡಿದ್ದಾರೆ. ಜಡಗಣ್ಣ ಬಾಲಣ್ಣ ಕಂಚಿನ ಮೂರ್ತಿಯ ಅನಾವರಣ ಕಾರ್ಯಕ್ರಮ. ಸಚಿವ Satish Jarkiholi CM ಆಗೋದನ್ನ ತಪ್ಪಿಸುವುದಕ್ಕೆ ಆಗಲ್ಲ. ಸ್ವಂತ ಶಕ್ತಿಯಿಂದ ಅಭಿವೃದ್ಧಿ ಮಾಡಿ CM ಆಗೇ ಆಗ್ತಾರೆ. ಮುಂದೆ ಒಂದಲ್ಲ ಒಂದು ದಿನ CM ಆಗೇ ಆಗ್ತಾರೆ. ಸಚಿವ Satish Jarkiholi ಪರ RB Timmapura batting ಮಾಡಿರೋದು. ಸೊ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಬದಲಾವಣೆ ಆಗತ್ತೆ ಅಂತ ಹೇಳ್ತಿರೋದ್ರ ಬೆನ್ನಲ್ಲೇ ಕೆಲವರು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಇದೀಗ Satish Jarkiholi ಅವರ ಪರವಾಗಿ ಬ್ಯಾಟ್ ಬೀಸಲಾಗಿದೆ ತಿಮ್ಮಾಪುರ.
ವೇದಿಕೆ ಮೇಲಿರ್ತಕ್ಕಂಥ ನನ್ನ ನಾಯಕ, ಮುಂದಿನ ಎಲ್ಲರೂ ನಿರೀಕ್ಷೆಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ನಾನು ಯಾರೇನೂ ತಪ್ಸಕ್ಕಾಗೋದಿಲ್ಲ, ಅವ್ರು ಹಾಗೆ ಆಗ್ತಾರೆ, ಆಗೋ ಕಾಲದಲ್ಲಿ ಆಗ್ತಾರೆ, ಅವರ ಸ್ವಹಿತದಿಂದ ಆಗ್ತಾರೆ, ಸ್ವಂತ ಶಕ್ತಿಯಿಂದ ಆಗ್ತಾರೆ, ಸ್ವಂತ ಆರಿಸಿಂದ ಬಂದು ಆಗ್ತಾರೆ. ಸ್ವಂತ ಶಕ್ತಿ ಡೆವಲಪ್ಮೆಂಟ್ ಮಾಡಿ ಈ ನಾಡಿನ ಮುಖ್ಯಮಂತ್ರಿ ಒಂದಿಲ್ಲ ಒಂದು ದಿವಸ ಹಾಗೆ ಆಗ್ತಾರೆ ಅಂತಕ್ಕಂಥ ಮಾತನ್ನು ನಾನು ಇನ್ನು ವೇದಿಕೆ ಮೇಲಿರ್ತಕ್ಕಂಥ ನನ್ನ ನಾಯಕ, ಮುಂದಿನ ಎಲ್ಲರೂ ನಿರೀಕ್ಷೆಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನು ಯಾರೇನೂ ತಪ್ಸಕ್ಕಾಗೋದಿಲ್ಲ, ಅವ್ರು ಹಾಗೆ ಆಗ್ತಾರೆ, ಆಗೋ ಕಾಲದಲ್ಲಿ ಆಗ್ತಾರೆ, ಅವರ ಸ್ವಹಿತದಿಂದ ಆಗ್ತಾರೆ, ಸ್ವಂತ ಶಕ್ತಿಯಿಂದ ಆಗ್ತಾರೆ, ಸ್ವಂತ ಆರಿಸಿಂದ ಬಂದು ಆಗ್ತಾರೆ. ಸ್ವಂತ ಶಕ್ತಿ ಡೆವಲಪ್ಮೆಂಟ್ ಮಾಡಿ ಈ ನಾಡಿನ ಮುಖ್ಯಮಂತ್ರಿ ಒಂದಿಲ್ಲ ಒಂದು ದಿವಸ ಹಾಗೆ ಆಗ್ತಾರೆ ಅಂತಕ್ಕಂಥ ಮಾತನ್ನು.